ಸ್ನೇಹಿತರೆ ನಮಸ್ಕಾರ. ಇವತ್ತು ಇಬ್ಬರು ವಕೀಲರು ಸಾರ್ವಜನಿಕ ಪ್ರಕಟಣೆಯನ್ನು ಕೊಟ್ಟಿದ್ದರು. ಏನು ಶವವನ್ನು ಉಗೀತಿದ್ದ ಆ ವ್ಯಕ್ತಿ ತನ್ನ ಪಶ್ಚಾತ್ತಾಪಕ್ಕೋಸ್ಕರ ಅವರ ಬದಿ ಬಂದಿದ್ದ, ಅವರು ಶರಣರಾಗಲಿಕ್ಕೆ ಸಿದ್ಧವಾಗಿದ್ದರು. ಡಾಕ್ಟರ್ ಅರುಣ್ ಕುಮಾರ್ ಅವರು ಈಗ ದಕ್ಷಿಣ ಕನ್ನಡ ಮಂಗಳೂರಿನ ಎಸ್ ಪಿ ಆಗಿರ್ತಕ್ಕಂಥವರು, ದಕ್ಷ ಅಧಿಕಾರಿ ಅಂತ ಹೆಸರು ಮಾಡಿದಂಥವರು. ಅವರು ಇವತ್ತು ಕಚೇರಿಯಲ್ಲಿ ಇರಲಿಲ್ಲ, ಆದರೆ ರಜೆಯಲ್ಲಿ ಹೋಗಿದ್ದರು ಅವರು. ಆ ಬೆಂಗಳೂರಿನಲ್ಲಿ ಬೇರೆ ಕೆಲಸದ ನಿಮಿತ್ತ ಆ ಸಭೆ, ಎಸ್ ಪಿ ಅವರ ಸಭೆ ಇರೋದ್ರಿಂದ ಅವರು ರಜೆಯಲ್ಲಿ ಹೋಗಿದ್ದರು. ಈ ವಿಚಾರ ವಕೀಲರಿಗೆ ತಿಳಿದಿರಲಿಲ್ವಾ ಗೊತ್ತಿಲ್ಲ. ಆದರೂ ವಕೀಲರು ಅವರು ಸಾರ್ವಜನಿಕ ಪ್ರಕಟಣೆ ಕೊಟ್ಟಂತೆ ಇವತ್ತು ಬಂದಿದ್ದರು. ಆದರೆ ಇಲ್ಲಿ ಯಥಾಪ್ರಕಾರವಾಗಿ ರಜೆಯಲ್ಲಿರೋದ್ರಿಂದ ಎಸ್ ಪಿ ಅವರು ಇಲ್ಲಿ ಇರಲಿಲ್ಲ. ಮಾಧ್ಯಮಗಳ ಮುಂದಿನ ಪ್ರಶ್ನೆಗಳಿಗೆ ಅವರು ಕೊಟ್ಟಂಥ ಉತ್ತರ, ನಾವು ಇದನ್ನು ಮಾಧ್ಯಮದ ಮುಂದೆ ಯಾವುದನ್ನು ತೆರೆದಿಡಲ್ಲ, ನೇರವಾಗಿ ಎಸ್ ಪಿ ಮುಂದೆ ಹೇಳ್ತೀವಿ. ಇನ್ನೇನು ಎಸ್ ಪಿಗಳು ಬಂದ ನಂತರ ಎರಡು ದಿವಸದಲ್ಲಿ ಮತ್ತೊಮ್ಮೆ ಬಂದು ಭೇಟಿಯಾಗಿ ಎಸ್ ಪಿ ಅವರಿಗೆ ಪತ್ರವನ್ನು ಸಲ್ಲಿಸ್ತೀವಿ, ಆ ವಿಚಾರವಾಗಿ ಮಾತಾಡ್ತೀವಿ ಅಂತ ಹೇಳಿದ್ದಾರೆ. ಇದೊಂದು ದೊಡ್ಡ ಪ್ರಕರಣ, ಹೈ ಪ್ರೊಫೈಲ್ ಪ್ರಕರಣವಾಗಿರೋ ಕಾರಣ ಇಲ್ಲಿ ಸಾಕ್ಷಿಗಳ ಜೀವಕ್ಕೆ, ಆರೋಪಿಗಳ ಜೀವಕ್ಕೆ ತೊಂದರೆ ಆಗುವ ಸಾಧ್ಯತೆಗಳಿದೆ. ಪೊಲೀಸ್ ಇಲಾಖೆ ಇಲಾಖೆ ಈ ಬಗ್ಗೆ ಸೂಕ್ಷ್ಮ ಕ್ರಮವನ್ನು ತೆಗೆದುಕೊಂಡು ಆ ಯಾರು ವ್ಯಕ್ತಿ ಮುಂದೆ ಬಂದಿದ್ದಾನೆ ಅವನ ರಕ್ಷಣೆ ಮಾಡುವಂಥದ್ದು ತುಂಬ ಅಗತ್ಯ ಇದೆ. ಆ ಆ ಕೆಲಸವನ್ನು ಮಾಡಬೇಕು. ಆದರೆ ಇಲ್ಲಿ ಏನಾಗ್ತಾ ಇದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಎಲ್ಲ ಒಂದು ರೀತಿಯ ಮ್ಯಾಜಿಕ್ನ ರೀತಿಯಲ್ಲಿ, ಎಲ್ಲ ಒಂದು ರೀತಿಯ ಮಾಯದ ರೀತಿಯಲ್ಲಿ ಆಗ್ತಾ ಇದೆ. ಸ್ನೇಹಿತರೆ, ಇಬ್ಬರು ವಕೀಲರು ಈ ವಿಚಾರಕ್ಕೆ ಮುಂದೆ ಬಂದಿದ್ದರು. ಓಜಸ್ವಿ ಗೌಡ, ಸಚಿನ್ ದೇಶಪಾಂಡೆ ಅಂತ ಒಂದು ಮುಖ್ಯ ವಕೀಲರು. ಒಂದು ಈ ವಿಚಾರ ತುಂಬ ಸೂಕ್ಷ್ಮ ವಿಚಾರ ಆಗಿರೋದ್ರಿಂದ ಆ ವಕೀಲರು ಸಹ ಅದನ್ನು ಮನಗೊಂಡು ಅವರು ಹೇಳಿದ್ದಾರೆ, ಈಗ ಮಾಧ್ಯಮಗಳ ಮುಂದೆ ಇದನ್ನು ಹೇಳೋದಿಲ್ಲ, ಇದನ್ನು ಓಪನ್ ಅಪ್ ಮಾಡೋದಿಲ್ಲ. ಅಡಿಷನಲ್ ಎಸ್ ಪಿ ಮುಂದೆ ಸಹ ಹೇಳಲಿಕ್ಕೆ ಅವರು ನಿರಾಕರಿಸಿರ್ತಾರೆ. ಅದು ವಿಷಯ ತಿಳಿದು ಬಂದಿದೆ. ಅವರು ನೇರವಾಗಿ ಅರುಣ್ ಕುಮಾರ್ ಎದುರೇ ಈ ವಿಷಯವನ್ನು ಹೇಳ್ತೀನಿ ಅಂತ ಹೇಳಿದ್ದಾರೆ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಏನಿರ್ಬೋದು ಇದರ ರಹಸ್ಯ ಅಂತ ನಿಜಕ್ಕೂ ಗೊತ್ತಾಗ್ತಾ ಇಲ್ಲ. ಆದರೆ ಮಾಧ್ಯಮದ ಮುಂದೆ ಮಾತನಾಡಲಿಕ್ಕೆ ನಿರಾಕರಿಸಿದಂಥ ಅವರು ನಂತರ ಸ್ವಲ್ಪ ವಿಚಾರಗಳನ್ನು ಹೇಳಿದ್ದಾರೆ. ಎಸ್ ಪಿ ಅವರ ಹತ್ರ ಹೇಳದೇ ಇರೋ ಕಾರಣದಿಂದ ನಿಮ್ಮ ಮುಂದೆ ಇದನ್ನ ಯಾವುದನ್ನು ನಾವು ಇಡೋಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಇರಲಿ, ಅದೇನೇ ಇರಲಿ.
ವೈರಲ್ ಆಗ್ತಾ ಇತ್ತು ಸರ್, ಪತ್ರ ಕೂಡ ವೈರಲ್ ಸರ್, ಪತ್ರ ಕೂಡ ವೈರಲ್ ಆಗ್ತಾ ಇತ್ತು. ಬಂದು ಸರೆಂಡರ್ ಮಾಡಿಸ್ತೀವಿ ಅನ್ನುವಂಥ ಸರ್, ಇವತ್ತು ಸರೆಂಡರ್ ಮಾಡಿಸ್ತೀರಾ ಅಂತ ಹೇಳಿ.
ಮೇಲೆ ನಾವು ಯಾವುದಕ್ಕೂ ಕಮೆಂಟ್
ಅಲ್ಲ, ಯಾರನ್ನ ಒಬ್ರನ್ನ ಕರ್ಕೊಂಡು ಬರ್ತೀವಿ ಮತ್ತೆ ಅವರಿಗೆ ಭದ್ರತೆ ಕೊಡಬೇಕು ಅಂತ ಅಂತ ಹೇಳಿ.
ನಾವು ಎಸ್ ಪಿ ವಿಚಾರವಾಗಿ ನಾವು ಅವ್ರನ್ನ ಭೇಟಿ ಮಾಡಬೇಕಾಗಿದ್ದು ಅದೇ ವಿಚಾರ, ಬೇರೆ ಇನ್ಯಾವುದಕ್ಕೂ ಅಲ್ಲ. ಇದ್ರ ಮೇಲೆ ನಾವು ಇನ್ನೇನು ಹೇಳೋದಕ್ಕಾಗಲ್ಲ.
ಸರ್, ಒಂದು ಪತ್ರ ಕೂಡ
ಆ ಪತ್ರ ನಮ್ಮ ಹೆಸರಿನಲ್ಲೇ ಇರೋವಂಥದ್ದು.
ಪತ್ರ ಕೂಡ ವೈರಲ್ ಆಗಿತ್ತು ಅಂತ ಹೇಳಿದ್ರೆ ಆ ವ್ಯಕ್ತಿಯನ್ನು ಸರೆಂಡರ್ ಮಾಡಿಸ್ತೀವಿ ಅಂತ ಹೇಳಿ. ಸೊ ಇವತ್ತು ಸರೆಂಡರ್ ಮಾಡಿಸ್ತೀರಾ ಅಂತ ಹೇಳಿ.
ಓಕೆ, ನಾವು ಎಸ್ ಪಿ ಹತ್ರ ಮಾತಾಡಬೇಕಾಗಿರೋ ವಿಚಾರನ ಇವತ್ತು ಎಸ್ ಪಿನ ನೋಡೋದಕ್ಕೋಸ್ಕರ ಬಂದಿರೋಂಥದ್ದು. ಅವ್ರು ಇಲ್ದಿರೋ ಕಾರಣ ನಾನು ನಿಮಗೆ ಅಲ್ಲಿ ಹೇಳ್ದಿರೋಂಥದ್ದನ್ನ ಇಲ್ಲೇನೋ ಹೇಳ್ತೀನಿ.
ಹಾಗಾದ್ರೆ
Sir, in case
sorry, No comment.
ಪತ್ರ ಸತ್ಯನ ಸುಳ್ಳ ಏನೇ?
sir ಈಗ
ಅಲ್ಲ, ಪತ್ರ ಸತ್ಯ ನಿಮ್ಮ ಹೆಸರಲ್ಲಿ ಬಂದಿರೋದಕ್ಕೆ ಪತ್ರ ಸತ್ಯನ?
ಪತ್ರ ಹೌದು, ಅದು ನಮ್ಮ ಪತ್ರನೇ. ಸೊ ಆ ಪತ್ರ ಅಲ್ಲಿರೋ ವಿಚಾರ ಏನಿದೆ ಆ ವಿಚಾರವಾಗಿಯೇ ಎಸ್ ಪಿನ ಭೇಟಿ ಮಾಡಕ್ಕೆ ಬಂದಿರೋಂಥದ್ದು. ಅದು ಅಲ್ಲೇ ನಾನು ಇನ್ನು ಯಾವ ಕಮೆಂಟು ನಾನು ಎಲ್ಲೂ
ಸರ್,
ಅಲ್ಲ, ಪತ್ರ ಹಾಗಾದ್ರೆ
ಮಾಡೋದು.
ಪ್ರೊಟೆಕ್ಷನ್ ಕೊಟ್ಟರೆ ಕರ್ಕೊಂಡ್ ಬರ್ತೀರಾ ಅಂತ ಹೇಳಿದ್ರಿ Sir.
No comments, thank you.
ಈಗ ಎಸ್ P ಸಿಕ್ಕಿಲ್ಲ ಇವತ್ತು, ಇನ್ನೇನು ಏನು ಮಾಡ್ತೀರಾ ಅಂತ ಮುಂದೆ
No thank you, no comments.
ಅಲ್ಲ, ಫರ್ದರ್
ಮುಂದೆ ಏನು ಮಾಡ್ತೀರಾ ಸರ್? ಮುಂದೆ ಏನು ಫರ್ದರ್ ಎ ಎಸ್ ಪಿ ಜೊತೆ ಫಾರ್ ಓಕೆ
S P ಜೊತೆ ನಾವು ಕೋಆರ್ಡಿನೇಟ್ ಮಾಡ್ತೇವೆ. ಎಸ್ ಪಿ ಜೊತೆ ನಾವು ಎಸ್ ಪಿ ಅವ್ರ ಜೊತೆನೇ ಮಾತಾಡೋವಂಥದ್ದು, ಅವ್ರ ಜೊತೆ ಕೋಆರ್ಡಿನೇಟ್ ಮಾಡ್ತೀವಿ. No comments, thank you.
ನಿಮ್ಮ ಹೆಸರು?
Ojas.
ನಮಸ್ಕಾರ. ಇವತ್ತು ವಕೀಲರು, ಇಬ್ಬರು ವಕೀಲರು ಬಂದು ಯಾವ ವ್ಯಕ್ತಿನ ಪ್ರೊಡ್ಯೂಸ್ ಮಾಡಬೇಕಿತ್ತು ಆ ಬಗ್ಗೆ ಬಂದಿದ್ರು. ಎಸ್ ಪಿ ಅವರು ಇರಲಿಲ್ಲ. ಎರಡು ದಿನಗಳ ರಜೆ ಇರೋದ್ರಿಂದ ಅವ್ರು ಅವ್ರಿಗೆ ಗೊತ್ತಿರಲಿಲ್ಲ ವಕೀಲರಿಗೆ. ಏನು ವಿಚಾರ
ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ವಾರದಿಂದ ಒಂದು ಪತ್ರ ಹರಿದಾಡ್ತಾ ಇತ್ತು. ಓಜಸ್ವಿ ಗೌಡ ಮತ್ತು ಸಚಿನ್ ದೇಶಪಾಂಡೆ ಅಂತ ಅವರ ಅವರ ಲೆಟರ್ಡ್ ಇರುವಂಥ ಒಂದು ಪತ್ರಿಕೆ ಪತ್ರ ಸಾಮಾಜಿಕ ಜಾಲತಾಣದಲ್ಲಿ ಓಡಾಡ್ತಾ ಇತ್ತು.
ಸಚಿನ್?
ಅಲ್ಲಿ ಸತ್ತಂಥ ಹಲವಾರು ಬಾಡಿಯನ್ನು ನಾನು ಹುಗ್ದಿದ್ದೇನೆ, ನನ್ನ ಪ್ರಾಯಶ್ಚಿತ್ತಕ್ಕೆ ನಾನು ಪ್ರಾಯಶ್ಚಿತ್ತಕ್ಕೆ ನಾನು ಶರಣಾಗ್ತೇನೆ ಪೊಲೀಸರಿಗೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರಂತೆ ಅವ್ರ ಮುಂದೆ. ಹಾಗಾಗಿ ಅವರು ಏನು ಕಾನೂನಿನ ತೊಡಕುಗಳಿದೆ ಅದನ್ನೆಲ್ಲ ನಿವಾರಣೆ ಮಾಡಿಕೊಂಡು ಮಾನ್ಯ ಮಂಗಳೂರು ಪೊಲೀಸ್ ವರಿಷ್ಠಾಧಿಕಾರಿಯವ್ರನ್ನ ಭೇಟಿಯಾಗಲಿಕ್ಕೆ ಇವತ್ತು ಬಂದಿದ್ದಾರೆ. ಬಹುಶಃ ಅವ್ರು ಹೇಳುವಂತೆ ಮೂರ್ನಾಲ್ಕು ದಿನದ ಹಿಂದೆ ಅವರನ್ನು ಭೇಟಿಯಾಗಿ ದಿನಾಂಕವನ್ನು ನಿಗದಿಪಡಿಸಿದ್ದಾರೆ ಅಂತ ಹೇಳ್ತಿದ್ರು. ಆದರೆ ಇವತ್ತಿನ ದಿನ ಅವರೆಲ್ಲ ತಮ್ಮ ಅಸೋಸಿಯೇಷನ್ ಕೂಡ ಇವತ್ತು ಈ ಮಂಗಳೂರು ಎಸ್ ಪಿ ಕಚೇರಿಗೆ ಬಂದಿದ್ದಾರೆ. ಆದರೆ ಎಸ್ ಪಿ ಅವರು ಇವತ್ತು ಇರಲಿಲ್ಲ. ಅದು ಯಾಕಂತ ಅರ್ಥ ಆಗ್ತಾಯಿಲ್ಲ. ಭಾಳಷ್ಟು ದೊಡ್ಡದಾದ ಪ್ರಕರಣ ಇದು. ಈ ಪ್ರಕರಣಕ್ಕೆ ಅವರೇ ಇವರನ್ನು ಕಾಯಬೇಕಿತ್ತು. ಆದರೆ ಯಾಕಂತ ಗೊತ್ತಾಗ್ತಾಯಿಲ್ಲ, ಇಲ್ಲಿ ಬಂದಾಗ ಅವ್ರು ಇರಲಿಲ್ಲ.
ಎರಡು ದಿವಸಗಳ ರಜೆ ಇತ್ತಂತೆ, ಎಸ್ ಪಿ ಅವರ ಸಭೆ ಇದೆ, ಆ ಕಾರಣಕ್ಕಾಗಿ ರಜೆ ಮಾಡಿದ್ದಾರೆ ಅಂತ ಹೇಳಿ
ಅಲ್ಲಿ ಇರ್ಬೋದು, ಗೊತ್ತಿಲ್ಲ. ಆದರೆ ಇದೊಂದು ಗಂಭೀರ ಪ್ರಕರಣ. ಗಂಭೀರ ಪ್ರಕರಣ ಅಂದರೆ ಈ ದೇಶ ಕಂಡಂಥ ದೊಡ್ಡ ಪ್ರಕರಣ ಇದು. ಬಹುಶಃ ಇಂಥ ಒಂದು ಪ್ರಕರಣ ನಮ್ಮ ದೇಶದ ಇತಿಹಾಸದಲ್ಲೇ ನಡಲಿಕ್ಕಿಲ್ಲ ಅಂಥ ಒಂದು ಪ್ರಕರಣ. ಆದರೆ ಆ ಪ್ರಕರಣದಲ್ಲಿ ಎಸ್ ಪಿ ಅವರು ಮುತುವರ್ಜಿ ವಹಿಸಿ ಆದರೂ ಇರಬೇಕಿತ್ತು. ಅದು ಸಮಸ್ಯೆಗೆ ಸಮಸ್ಯೆಗಳು ಏನೇ ಇರ್ಬೋದು, ಇದು ದೊಡ್ಡ ಪ್ರಕರಣ ಆದರೂ ಕೂಡ ಇರಲಿ, ಎರಡು ದಿನ ಕಾದು ನೋಡುವ. ಎಸ್ ಪಿ ಅವರು ಬಂದೆ ಮುಂದೆ ಯಾವ ನಿರ್ಧಾರವನ್ನು ಕೈಗೊಳ್ತಾರೆ, ಮುಂದೆ ಏನಾಗುತ್ತದೆ ಅನ್ನೋದನ್ನು ಕಾದು ನೋಡುವ. ಇವತ್ತಿಗೆ ಅವರು ವಾಪಸ್ ಹೋಗಿದ್ದಾರೆ. ಇನ್ನು ಎರಡು ದಿನದಲ್ಲಿ ಎಸ್ ಪಿ ಅವ್ರನ್ನ ಭೇಟಿ ಆಗ್ತೀನಿ ಅಂತ ಹೇಳಿದ್ದಾರೆ. ನಮಗೆ ನಂಬಿಕೆ ಇದೆ. ಇಲ್ಲಿ ಕಮಿಷನರು ಕೂಡ ದಕ್ಷ ದಯಾನಂದ ರೆಡ್ಡಿ ಅವರು ಕಮಿಷನರ್ ಆಗಿದ್ದರು. ಹಾಗೆ ದಕ್ಷ ಪೊಲೀಸ್ ವರಿಷ್ಠಾಧಿಕಾರಿ ಅನ್ಸ್ಕೊಂಡಿರುವಂಥ ಅರುಣ್ ಕುಮಾರ್ ಅವರು ಕೂಡ ಈ ದಕ್ಷಿಣ ಕನ್ನಡ ಜಿಲ್ಲೆಯ ಎಸ್ ಪಿ ಆಗಿದ್ದಾರೆ. ಬಹುಶಃ ಈ ಪ್ರಕರಣಕ್ಕೊಂದು ಅಂತ್ಯ ಕಾಣಲಿಕ್ಕೆ ಇವರು ಇಬ್ಬರು ಸೇರಿದರೆ ಈ ಪ್ರಕರಣ ಒಂದು ಅಂತ್ಯ ಕಾಣಲಿಕ್ಕೆ ಆಗ್ತದೆ ಅನ್ನೋದನ್ನು ನಂಬಿಕೆ ಇದೆ. ಹಾಗಾಗಿ ಕಾದು ನೋಡುವ. ಇನ್ನು ಎರಡು ದಿನ ಎರಡು ದಿನ ಬಿಟ್ಟು ಬರ್ತೀನಂತ ಹೇಳಿದ್ದಾರೆ. ಮುಂದೆ ಅವ್ರು ಬಂದು ಆ ಆರೋ ಏನು ಆರೋಪಿ ಇದ್ದಾನೆ ಅವನ್ನ ಸರೆಂಡರ್ ಆದರೆ ಪ್ರಕರಣದ ಪ್ರಮುಖ ಯಾರಿದ್ದಾರೆ ಅನ್ನೋದು ಸದ್ಯದಲ್ಲೇ ಗೊತ್ತಾಗಲಿಕ್ಕಿದೆ. ಅಷ್ಟೊತ್ತರಿಗೂ ಕೂಡ ಕಾಯಬೇಕಾಗಿದೆ. ಈಗ
ಆಗ ಈ ಮಧ್ಯದಲ್ಲಿ ಏನಾದರೂ ತೊಂದರೆ ಆಗೋ ಸಾಧ್ಯತೆ ಇದೆ ಅಂತ ಅನಿಸ್ತಾ ಇದೆ ನಿಮಗೆ?
ಅದೇ ಅದೇ ಬಹಳಷ್ಟು ಜನರಿಗೆ ಹೆದರಿಕೆ ಏನು ಕೇಳಿದರೆ, ಏನೀಗ ಬಂದು ಸರೆಂಡರ್ ಆಗಿದ್ದಾನೆ ಅವನು, ಅವನಿಗೆ ಅವನ್ನ ಉಳಿಸ್ತಾರೋ ಇಲ್ವೋ ಅಂತ ಹೆದರಿಕೆ. ಯಾಕಂತ ಹೇಳಿದರೆ ಇಷ್ಟೊಂದು ಹೆಣಗಳನ್ನು ಹುಗ್ದಿದ್ದಾನಂತ ಹೇಳಿದರೆ ಅದರಲ್ಲಿ ಎಷ್ಟು ಜನ ಇದೇ ಥರ ಸಾಕ್ಷಿ ಹೇಳಿದವರ ಹೆಣಗಳಿರ್ಬೋದೋ ಗೊತ್ತಾಗ್ತಾ ಇಲ್ಲ ಗೊತ್ತಾಗ್ತಾ ಇಲ್ಲ ಎಲ್ಲದಕ್ಕೂ ಕಾದು ನೋಡುವ. ಯಾಕೆಂದರೆ ನಾವು ಅವನ ಒಂದು ಖಾಲಿ ಬರಹವನ್ನು ನೋಡಿ ನಾವು ಎಲ್ಲವನ್ನು ಹೇಳಲಿಕ್ಕಾಗೋದಿಲ್ಲ. ಸ್ವತಃ ಅವನು ಬಂದು ಸರ ಪೊಲೀಸರ ಮುಂದೆ ಸರೆಂಡರಾಗಿ ಕೋರ್ಟಿಗೆ ತನ್ನ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟಲ್ಲಿ ಬಹುಶಃ ಎಲ್ಲ ಪ್ರಕರಣಗಳು ಹೊರಗೆ ಬರ್ಬೋದು, ಹೊರಗೆ ಬರ್ತದಂತ ನಂಬಿಕೆ ನಮಗಿದೆ. ಹಾಗಾಗಿ ಸ್ವಲ್ಪ ದಿನ ಕಾಯುವ, ನೋಡುವ. ಇನ್ನೊಂದು ಎರಡು ಮೂರು ದಿನದಲ್ಲಿ ಅದಕ್ಕೊಂದು ತಾರ್ಕಿಕ ಅಂತ್ಯ ಸಿಗ್ಬೋದು.
ಈಗ ಮತ್ತೊಮ್ಮೆ ಪುನಃ ವಕೀಲರು ಬಂದು ಭೇಟಿಯಾಗುವ ಸಾಧ್ಯತೆ ಇದೆಯಾ?
ಹಾಂ, ಖಂಡಿತ ಸಾಧ್ಯ ಇದೆ. ಹೇಳಿದರು ಎಸ್ ಪಿ ಅವ್ರನ್ನೇ ಭೇಟಿಯಾಗಿ ನಾವು ಮಾತಾಡಬೇಕು, ಬೇರೆ ಯಾರ ಜೊತೆನೂ ಕೂಡ ನಾವು ಮಾತಾಡ ಮಾತಾಡಲ್ಲ ಅಂತ. ಯಾಕೆಂದರೆ ಬಹುಶಃ ದಕ್ಷಿಣ ಕನ್ನಡ ಎಸ್ ಜಿಲ್ಲಾ ಎಸ್ ಪಿ ಅವರು ಬಹುಶಃ ದಕ್ಷ ಅಧಿಕಾರಿ ಆಗಿದ್ದಾರೆ, ಆ ನಂಬಿಕೆಯಿಂದನೇ ಬಂದಿರ್ಬೋದು. ಅಂದರೆ ಅವನಿಗೆ ಪ್ರೊಡಕ್ಷನ್ ಕೊಡ್ಬೋದು ಅನ್ನುವಂಥ ಒಂದು ನಂಬಿಕೆಯಿಂದ. ಹಾಗಾಗಿ ಒಂದು ಎರಡು ದಿನ ಬಿಟ್ಟು ಬರುವ ಒಂದು ನಿರೀಕ್ಷೆ ಇದೆ, ಖಂಡಿತವಾಗಿ ಬರ್ಬೋದು.
ಈ ಈ ಈ ಸಂದರ್ಭ ನಿಮ್ಮ ಹೋರಾಟಗಾರರಲ್ಲಿ ಯಾವ ಥರ ಭಾವನೆ ಇದೆ ಈ ಸಂದರ್ಭ?
ಇಲ್ಲ, ನಮಗೆ ಆ ಮೊದಲಿಂದನೂ ಆಶಾಭಾವನೆ ಇದೆ, ಮೊದಲಿಂದನೂ ನಮಗೆ ಆಶಾಭಾವನೆ ಇದೆ. ದಲ್ಲಿ ಹಲವಾರು ಕೊಲೆಗಳು ನಡೀತಾ ಇದೆ, ಅದಕ್ಕೆಲ್ಲ ಒಂದು ಮುಕ್ತಿ ಸಿಗಬೇಕು, ಅದಕ್ಕೆಲ್ಲ ಒಂದು ಸಾಕ್ಷಿ ಸಿಗಬೇಕು ಅನ್ನುವಂಥ ಒಂದು ಆಶಾಭಾವನೆ ಮೊದಲಿಂದನೂ ಇದೆ. ಆ ಹೋರಾಟಗಳು ನಮ್ಮಿಂದ ನಡೀತಾ ಇತ್ತು. ಅದಕ್ಕೆ ತಕ್ಕಂತೆ ಯಾರೋ ಒಬ್ಬ ವ್ಯಕ್ತಿ ಕೋರ್ಟ್ ಮುಂದೆ ಸರಣರಾಗಿ ಹೇಳ್ತಾನಂತ ಹೇಳಿದರೆ ಅದಷ್ಟು ಖುಷಿ ಪಡುವವರು ನಾವಿಲ್ಲ. ಯಾಕಂದರೆ ಈ ಈ ಪ್ರಕರಣ ಅಂತ್ಯ ಕಾಣಬೇಕು, ಮುಂದೆ ಇಂಥ ಪ್ರಕರಣಗಳು ನಡೀಬಾರ್ದು. ಆ ರೀತಿಯಾಗಿ ಒಂದು ಈ ಪ್ರಕರಣ ಅಂತ್ಯ ಕಾಣಬೇಕು ಅನ್ನೋದು ನಮ್ಮೆಲ್ಲರ ಆಸೆ.
Thank you.
ಧನ್ಯವಾದಗಳು.
ಆದಷ್ಟು ಬೇಗ ಆ ನೊಂದ ಜೀವಗಳಿಗೆ, ಏನು ನೊಂದ ಆತ್ಮಗಳಿಗೆ ನ್ಯಾಯ ಸಿಗಬೇಕಾಗಿದೆ. ಅದು ಯಾರು ಕೊಂದಿದ್ದಾರೋ, ಯಾರು ಕೊಲೆಗಾರರಿದ್ದಾರೋ ಅವರಿಗೆ ಶಿಕ್ಷೆ ಆಗಬೇಕಾಗಿದೆ ಅಂತ ಹೇಳ್ತಾ, ಇಷ್ಟೊತ್ತು ನಮ್ಮ ಚಾನಲನ್ನು ವೀಕ್ಷಿಸಿದ ಎಲ್ಲ ವೀಕ್ಷಕರಿಗೆ ಧನ್ಯವಾದವನ್ನು ಹೇಳ್ತಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ವಂದನೆಗಳು. ನಮಸ್ತೆ.